ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮೊದಲು ಇನ್ನೆರಡು ದಿನ ಇದೆ ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿಯೋದಕ್ಕೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷ ಮುಗಿಯೋದಕ್ಕೆ ಮುನ್ನ modi ಸರ್ಕಾರದಿಂದ ಒಂದು ಅತಿ ದೊಡ್ಡ ಘೋಷಣೆ ಹೊರಬೀಳುತ್ತೆ ಅನ್ನುವಂತಹ ವರದಿಗಳಿದ್ದಾವೆ. ಹೊಸ ವರ್ಷಕ್ಕೆ modi ಸರ್ಕಾರದಿಂದ ಅತಿ ದೊಡ್ಡ ಘೋಷಣೆಯಾಗಲಿದೆ. ಆ ಘೋಷಣೆ ಏನು ಅಂದರೆ, ಸರ್ಕಾರದ ಮುಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಇಳಿಸುವಂತಹ ಪ್ರಸ್ತಾಪ ಇದೆ. ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ತೈಲ ಬೆಲೆಯಲ್ಲಿ ಎಂಟರಿಂದ ಹತ್ತು ರೂಪಾಯಿಯನ್ನ ಇಳಿಕೆ ಮಾಡುವಂತಹ ಪ್ರಸ್ತಾಪ ಸರ್ಕಾರದ ಮುಂದೆ ಇದೆ. ಎಂಟರಿಂದ ಹತ್ತು ರೂಪಾಯಿಯನ್ನ modi ಸರ್ಕಾರ ಇಳಿಕೆ ಮಾಡುತ್ತೆ ಅನ್ನುವ ವರದಿಗಳಿದ್ದಾವೆ. ಇನ್ನೆರಡು ದಿನದಲ್ಲಿ modi ಸರ್ಕಾರದಿಂದ ಬೆಲೆ ಇಳಿಕೆ ಘೋಷಣೆಯಾಗುತ್ತೆ ಅಂತ ಹಲವು ಮಾಧ್ಯಮ ಸಂಸ್ಥೆಗಳು ವರದಿ ಮಾಡ್ತಾ ಇದ್ದಾವೆ. ಪೆಟ್ರೋಲಿಯಂ ಸಚಿವಾಲಯ ಮತ್ತು ಹಣಕಾಸು ಸಚಿವಾಲಯದ ಮೂಲಗಳನ್ನು ಉಲ್ಲೇಖಿಸಿ ಹಲವು ಮಾಧ್ಯಮ ಸಂಸ್ಥೆಗಳು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಎಂಟು ರೂಪಾಯಿಯಿಂದ ಹತ್ತು ರೂಪಾಯಿ ಇಳಿಕೆಯಾಗುತ್ತೆ ಅನ್ನುವ ವರದಿಗಳನ್ನು ಪ್ರಕಟ ಮಾಡ್ತಾ ಇದ್ದಾವೆ. ಲೋಕಸಭಾ ಚುನಾವಣೆಗೂ ಮುನ್ನ ಈ ನಿರ್ಧಾರ ಆಗುತ್ತೆ, ಅದು ಹೊಸ ವರ್ಷದ ಸೆಲೆಬ್ರೇಷನ್ ಟೈಮ್ನಲ್ಲಿ ಮಾಡಲಾಗುತ್ತೆ ಅನ್ನುವ ವರದಿಗಳಿದ್ದಾವೆ. ಹಾಗಾದರೆ modi ಸರ್ಕಾರ ತೈಲ ಬೆಲೆ ಇಳಿ ಇಳಿಕೆಯ ಘೋಷಣೆಯನ್ನ ಮಾಡುತ್ತಾ ಅಂತ, ಪೆಟ್ರೋಲ್ ಮತ್ತು ಡೀಸೆಲ್ ದರ ಹತ್ತು ರೂಪಾಯಿ ಇಳಿಸಬೇಕು ಅನ್ನುವಂತಹ ಪ್ರಸ್ತಾಪವನ್ನ ತೈಲ ಕಂಪನಿಗಳ ಮುಂದೆ ಸರ್ಕಾರ ಇಟ್ಟಿದೆ. ಒಂದೂವರೆ ವರ್ಷದ ನಂತರ ಬೆಲೆ ಇಳಿಕೆಯಾಗುವಂತಹ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ಮೇ ಇಪ್ಪತ್ತೊಂದನೇ ತಾರೀಕು ಕಡೆಯ ಬಾರಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಸರ್ಕಾರ ಪರಿಷ್ಕೃತ ಮಾಡಿತ್ತು, ಆಗ ಇಳಿಕೆ ಮಾಡಿತ್ತು. ಅದಾದ ನಂತರ ಈವರೆಗೂ ಕೂಡ ಬೆಲೆಯಲ್ಲಿ ಏರಿಕೆಯೂ ಆಗಿಲ್ಲ, ಇಳಿಕೆಯೂ ಆಗಿಲ್ಲ. ಒಂದೂವರೆ ವರ್ಷದಿಂದ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಸ್ಥಿರವಾಗಿದೆ. ಲೋಕಸಭಾ ಚುನಾವಣೆಗೂ ಮುನ್ನ ಅದು ಇಳಿಕೆಯಾಗುತ್ತೆ, ಇಳಿಕೆಯಾಗುವಂತಹ ಪ್ರಸ್ತಾಪಗಳು ಕೇಂದ್ರ ಸರ್ಕಾರದ ಮುಂದಿವೆ ಅನ್ನುವ ವರದಿಗಳನ್ನು ಹಲವು ಮಾಧ್ಯಮ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಇಳಿಕೆಗೆ ತೈಲ ಕಂಪನಿಗಳಿಗೆ ಈಗಾಗಲೇ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ ಅನ್ನುವಂತಹ ಮಾಹಿತಿ ಇದೆ. ಎಂಟು ರೂಪಾಯಿಯಿಂದ ಹತ್ತು ರೂಪಾಯಿಯವರೆಗೆ ತೈಲ ಬೆಲೆಯನ್ನು ಇಳಿಸೋದಕ್ಕೆ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಇಂಡಿಯಾ ಸರ್ಕಾರಿ ಸ್ವಾಮ್ಯದ ಮೂರು ಆಯಿಲ್ ಕಂಪನಿಗಳಿದ್ದಾವೆ. ಇಂಡಿಯನ್ ಆಯಿಲ್, ಹಿಂದೂಸ್ತಾನ್ ಪೆಟ್ರೋಲಿಯಂ ಮತ್ತು ಭಾರತ್ ಪೆಟ್ರೋಲಿಯಂಗೆ ಈ ಸೂಚನೆಯನ್ನ modi ಸರ್ಕಾರದಿಂದ ಕೊಡಲಾಗಿದೆ ಅನ್ನುವ ಮಾಹಿತಿ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ನಿರಂತರವಾಗಿ ಇಳಿಕೆಯನ್ನ ಇಳಿಕೆಯಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆರಂಭದಲ್ಲಿ ಒಂದು ಬ್ಯಾರೆಲ್ ಕಚ್ಚಾ ತೈಲ ನೂರು ಡಾಲರ್ ಇತ್ತು. ಈಗ ಅದರ ಬೆಲೆ ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ ಎಪ್ಪತ್ತರಿಂದ ಎಂಬತ್ತು ಡಾಲರ್ಗೆ ಸಿಗ್ತಾ ಇದೆ. ಈ ಇಳಿಕೆಯ ಲಾಭವನ್ನ ಜನಸಾಮಾನ್ಯರಿಗೆ ತಲುಪಿಸುತ್ತಾ modi ಸರ್ಕಾರ? ಆ ನಿಟ್ಟಿನಲ್ಲಿ ಹಣಕಾಸು ಸಚಿವಾಲಯ ಮತ್ತು ಪೆಟ್ರೋಲಿಯಂ ಸಚಿವಾಲಯಕ್ಕೆ modi ಸರ್ಕಾರ ಈ ನಿಟ್ಟಿನಲ್ಲಿ ಚರ್ಚಿಸುವಂತೆ ಸೂಚನೆ ಕೊಟ್ಟಿದೆ. ಆ ನಂತರ ಈ ಎರಡೂ ಸಚಿವಾಲಯಗಳು ಕೂಡ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿಗಳಿಗೆ ಬೆಲೆ ಇಳಿಸುವಂತಹ ಪ್ರಸ್ತಾಪವನ್ನು ಮುಂದಿಟ್ಟಿದ್ದಾವೆ. ಹಣಕಾಸು ಮತ್ತು ಪೆಟ್ರೋಲಿಯಂ ಸಚಿವಾಲಯಗಳು ಈಗಾಗಲೇ ಈ ಬಗ್ಗೆ ಸಭೆಯನ್ನು ನಡೆಸಿ ಹಲವು ಬಾರಿ ಚರ್ಚೆಯನ್ನು ಮಾಡಿ ನರೇಂದ್ರ modi ಅವರ ಪ್ರಧಾನಮಂತ್ರಿಗಳ ಕಚೇರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಎರಡೂ ಸಚಿವಾಲಯಗಳು ಪ್ರಧಾನಿ ಕಚೇರಿಯಿಂದ ಒಪ್ಪಿಗೆ ಕೊಟ್ಟ ನಂತರ ತೈಲ ಬೆಲೆ ಇಳಿಕೆಯ ಘೋಷಣೆ ಆಗುತ್ತೆ. ಅಂದರೆ ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಒಪ್ಪಿಗೆ ಕೊಟ್ಟ ನಂತರ ಯಾವುದೇ ಕ್ಷಣದಲ್ಲಿ ತೈಲ ಬೆಲೆ ಇಳಿಕೆಯಾಗುತ್ತೆ ಅಂತ ಹಲವು ನ್ಯೂಸ್ ಏಜೆನ್ಸಿಗಳು ವರದಿ ಮಾಡ್ತಾ ಇದ್ದಾವೆ. ಪೆಟ್ರೋಲಿಯಂ ಸಚಿವಾಲಯ ಮತ್ತು ಹಣಕಾಸು ಸಚಿವಾಲಯದ ಮೂಲಗಳನ್ನು ಉಲ್ಲೇಖಿಸಿ ಈ ವರದಿಗಳನ್ನು ಮಾಡಲಾಗ್ತಾ ಇದೆ. ಹಾಗಾದರೆ ಇದು ಎಲೆಕ್ಷನ್ ಕಾರಣಕ್ಕ? ಡೆಫಿನೆಟ್ಲಿ ಒಂದು ಪೊಲಿಟಿಕಲ್ ಪಾರ್ಟಿ ಯಾವುದೇ ರೀತಿ ಈ ರೀತಿಯ ಜನಪ್ರಿಯ ಘೋಷಣೆಗಳನ್ನು ಮಾಡಬೇಕಾದ್ರೆ ಎಲೆಕ್ಷನನ್ನು ಟಾರ್ಗೆಟ್ ಮಾಡಿಕೊಂಡೇ ಮಾಡಿಕೊಳ್ಳುತ್ತೆ. ಹಾಗಾಗಿ ಇದು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಟಾರ್ಗೆಟ್ ಅಂತಲೇ ಹೇಳಲಾಗ್ತಿದೆ. ಲೋಕಸಭಾ ಚುನಾವಣೆಗೂ ಮೊದಲು ತೈಲ ಬೆಲೆಯನ್ನು ಇಳಿಸಿದ್ರೆ ಸರ್ಕಾರದ ಪರ ಒಂದು ಅಭಿಪ್ರಾಯ ಮೂಡುತ್ತೆ ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಏಪ್ರಿಲ್ ಮತ್ತು ಮೇನಲ್ಲಿ ಎಲೆಕ್ಷನ್ ನಡೆಯುತ್ತೆ. ಮೇ ಅಂತ್ಯದ ವೇಳೆಗೆ ರಿಸಲ್ಟ್ ಬರುತ್ತೆ. ಹೊಸ ಸರ್ಕಾರ ಮೇ ಅಂತ್ಯದಲ್ಲಿ ಅಥವಾ ಜೂನ್ ಆರಂಭದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ಲೋಕಸಭಾ ಚುನಾವಣೆಗೆ ಪ್ರಚಾರಗಳು ನಡೆಯುತ್ತೆ. ಈ ಸಂದರ್ಭದಲ್ಲಿ ಎಂಟರಿಂದ ಹತ್ತು ರೂಪಾಯಿಯಷ್ಟು ಬೆಲೆಯನ್ನು ಇಳಿಸಿದರೆ ಪೆಟ್ರೋಲ್ ಮತ್ತು ಡೀಸೆಲ್ಗೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಲಾಭ ಬಿಜೆಪಿಗೆ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಆ ಕಾರಣಕ್ಕಾಗಿಯೇ ಹೊಸ ವರ್ಷಕ್ಕೆ ಮುನ್ನಾ ದಿನ ತೈಲ ಬೆಲೆ ಇಳಿಕೆಯನ್ನು ಘೋಷಿಸುವಂತಹ ಸಾಧ್ಯತೆ ಇದೆ. ಯಾವುದೇ ಒಂದು ಸರ್ಕಾರ ಐದರಿಂದ ಹತ್ತು ವರ್ಷ ಆಡಳಿತವನ್ನು ಮಾಡಿದರೆ ಆಡಳಿತ ವಿರೋಧಿ ಅಲೆ ಇರುತ್ತೆ. ಒಂದು ಆಡಳಿತ ವಿರೋಧಿ ಅಲೆ ಇರುತ್ತೆ ಅಥವಾ ಅದಕ್ಕೆ ವಿರುದ್ಧವಾಗಿ ಆಡಳಿತದ ಪರವಾದ ಅಲೆ ಇರುತ್ತೆ. ಆ್ಯಂಟಿ ಇನ್ಕಂಬೆನ್ಸಿ ಮತ್ತು ಪ್ರೋ ಇನ್ಕಂಬೆನ್ಸಿ ಎರಡರಲ್ಲೂ ಒಂದು ಇರುತ್ತೆ. ಇತ್ತೀಚಿನ ಹಲವು ಸಮೀಕ್ಷೆಗಳಲ್ಲಿ modi ಸರ್ಕಾರಕ್ಕೆ ಪ್ರೋ ಇನ್ಕಂಬೆನ್ಸಿ ಇದೆ ಎನ್ನುವಂತಹ ವರದಿಗಳಿದ್ದಾವೆ. ಯಾಕೆಂದರೆ ಸರಳ ಬಹುಮತಕ್ಕೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು ಬೇಕು, ಆದರೆ ಎನ್ ಡಿ ಎ ಒಕ್ಕೂಟ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಈಗ ಬಂದಿರುವಂತಹ ನಾಲ್ಕೈದು ಚುನಾವಣಾ ಪೂರ್ವ ಸಮೀಕ್ಷೆಗಳು ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಹುಮತ ಸಿಗುತ್ತೆ ಅನ್ನುವ ಭವಿಷ್ಯವನ್ನು ನುಡಿತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ತೈಲ ಬೆಲೆಯನ್ನು ಇಳಿಕೆ ಮಾಡಿದರೆ ಸರ್ಕಾರದ ಪರ ಇನ್ನಷ್ಟು ಜನ ಮತವನ್ನು ಚಲಾಯಿಸಬಹುದು, ಸರ್ಕಾರದ ಬೆಂಬಲಕ್ಕೆ ನಿಲ್ಲಬಹುದು ಅನ್ನುವಂತಹ ಲೆಕ್ಕಾಚಾರ. ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖವಾಗಿ ವಿರೋಧ ಪಕ್ಷಗಳು ಬೆಲೆ ಏರಿಕೆಯನ್ನು ಅಸ್ತ್ರ ಮಾಡಿಕೊಂಡಿದ್ದಾವೆ. ಆ ಅಸ್ತ್ರವನ್ನು ಎದುರಿಸೋದು ಬೇಕು ಅಂದರೆ, ಬೆಲೆ ಏರಿಕೆಯ ಆರೋಪದಿಂದ ತಪ್ಪಿಸ್ಕೊಳ್ಬೇಕು ಅಂದರೆ ತೈಲ ಬೆಲೆಯನ್ನು ಇಳಿಕೆ ಮಾಡಬೇಕು ಅನ್ನೋದು ಸರ್ಕಾರದ ಯೋಚನೆ. ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಇಳಿಕೆಯಾದರೆ ಅದರಿಂದ ಪರಿಣಾಮ ಬೀರಿ ಹಲವು ಬೆಲೆಗಳು ಕೂಡ ಇಳಿಕೆಯಾಗುತ್ತೆ, ಅಗತ್ಯ ವಸ್ತುಗಳ ಬೆಲೆ. ಆ ಕಾರಣಕ್ಕಾಗಿ ಬೆಲೆ ಅಸ್ತ್ರದ ವಿಪಕ್ಷಗಳ ಅಸ್ತ್ರವನ್ನು ಮಣಿಸೋದಕ್ಕೆ, ಆಡಳಿತದ ಪರವಾದ ಅಲೆ ಅಲೆಯನ್ನು ಸೃಷ್ಟಿ ಮಾಡೋದಕ್ಕೆ ತೈಲ ಬೆಲೆ ಇಳಿಕೆಯ ಚಿಂತನೆ ನಡೆದಿದೆ. ಈ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳ ಕಾರ್ಯಾಲಯ ಯಾವುದೇ ಸಮಯದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅನ್ನುವ ವರದಿಗಳಿದ್ದಾವೆ. ಹಾಗಾದರೆ ಈಗ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಎಷ್ಟಿದೆ? ಬೆಂಗಳೂರಿನ ದರವನ್ನು ನಾನು ನಿಮಗೆ ಕೊಡ್ತೀನಿ. ಪೆಟ್ರೋಲ್ನ ಬೆಲೆ ನೂರ ಒಂದು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಇದೆ. ಡೀಸೆಲ್ನ ಬೆಲೆ ಎಂಬತ್ತೇಳು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇದೆ. ಇದು ಬೆಂಗಳೂರಿನ ಬೆಲೆ. ಬೇರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳಿರುತ್ತವೆ, ಪೈಸೆಗಳ ಲೆಕ್ಕದಲ್ಲಿ ವ್ಯತ್ಯಾಸಗಳಿರುತ್ತವೆ. ತೈಲ ಬೆಲೆ ಇಳಿಕೆಗೆ ಏನು ಕಾರಣ ಹಾಗಿದ್ರೆ, ಮೊದಲ ಕಾರಣ ನಾನೀಗಾಗಲೇ ಹೇಳಿದೆ, ಲೋಕಸಭಾ ಚುನಾವಣೆಯನ್ನು ಎದುರಿಸೋದಕ್ಕೆ ಈ ರಾಜಕೀಯ ನಿರ್ಧಾರವನ್ನು modi ಸರ್ಕಾರ ಮಾಡಬಹುದು ಅನ್ನೋದು ಮೊದಲನೇ ಕಾರಣ. ಮತ್ತೊಂದು ಕಾರಣ, ಯಾವುದೇ ರಾಜಕೀಯ ನಿರ್ಧಾರವನ್ನು ಮಾಡಬೇಕು ಅಂದರೆ ಅದಕ್ಕೆ ಪೂರಕವಾದ ಆರ್ಥಿಕ ವಾತಾವರಣ ಇರಬೇಕಾಗತ್ತೆ. ಹಣಕಾಸು ದೃಷ್ಟಿಯಿಂದ ನೋಡಿದರೆ ಕಳೆದ ಒಂದೆರಡು ತಿಂಗಳುಗಳಿಂದ ಕಚ್ಚಾ ತೈಲದ ಬೆಲೆ ಎಪ್ಪತ್ತರಿಂದ ಎಂಬತ್ತು ಡಾಲರ್ನ ಆಸುಪಾಸಿನಲ್ಲಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಆರಂಭದಲ್ಲಿ ನೂರು ಡಾಲರ್ಗೂ ಮೀರಿ ಹೋಗಿತ್ತು. ಒಂದು ಹಂತದಲ್ಲಿ ನೂರ ಹತ್ತು ಡಾಲರ್ವರೆಗೂ ಒಂದು ಬ್ಯಾರೆಲ್ ಕಚ್ಚಾ ತೈಲ ಇತ್ತು. ಈಗ ಅದು ಕಳೆದ ಎರಡು ಮೂರು ತಿಂಗಳಿಂದ ಎಪ್ಪತ್ತರಿಂದ ಎಂಬತ್ತು ಡಾಲರ್ ಆಸುಪಾಸಿನಲ್ಲಿದೆ. ಹಾಗಾಗಿ ಇದು ಒಂದು ಕಾರಣ ಬೆಲೆಯನ್ನು ಇಳಿಸುವ ನಿರ್ಧಾರಕ್ಕೆ. ಮತ್ತೊಂದು, ಇದುವರೆಗೆ ತೈಲ ಕಂಪನಿಗಳು ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಸ್ತಿ ಇದ್ದಾಗ ತೈಲ ಕಂಪನಿಗಳು ಸಹಜವಾಗಿ ಲ ನಷ್ಟದಲ್ಲಿರುತ್ತವೆ. ಈಗ ಕಚ್ಚಾ ತೈಲದ ಬೆಲೆ ಕಡಿಮೆಯಾಗಿರೋದ್ರಿಂದಾಗಿ ಮತ್ತು ಹೆಚ್ಚು ಬೆಲೆಯಲ್ಲಿ ಮಾರಾಟ ಮಾಡ್ತಿರೋದ್ರಿಂದಾಗಿ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿಗಳು ಲಾಭದಲ್ಲಿದ್ದಾವೆ. ಆ ಕಾರಣಕ್ಕಾಗಿ ಈ ನಿರ್ಧಾರವನ್ನು modi ಸರ್ಕಾರ ಮಾಡುವಂತಹ ಪ್ರಸ್ತಾಪ ಇಟ್ಕೊಂಡಿದೆ. ಮತ್ತೊಂದು, ತೈಲ ಬೆಲೆಯ ಇಳಿಕೆಯಿಂದ ಹಣದುಬ್ಬರ ಇಳಿಕೆಯಾಗತ್ತೆ, ಸಹಕಾರಿಯಾಗತ್ತೆ ಅಂತ ತೈಲ ಬೆಲೆಯನ್ನು ಇಳಿಸಿದರೆ ಅದರ ಪರಿಣಾಮವಾಗಿ ಬೆಲೆ ಏರಿಕೆಯ ಬೆಲೆ ಏರಿಕೆಯಿಂದ ತಪ್ಪಿಸ್ಕೊಳ್ಬೋದು, ಒಂದಷ್ಟು ಅಗತ್ಯ ವಸ್ತುಗಳ ಬೆಲೆ ಕಡಿಮೆಯಾಗುತ್ತೆ ತೈಲ ಬೆಲೆಯ ಇಳಿಕೆಯ ಪರಿಣಾಮದಿಂದಾಗಿ. ಈ ಕಾರಣದಿಂದಾಗಿ modi ಸರ್ಕಾರ ತೈಲ ಬೆಲೆಯನ್ನು ಇಳಿಸುವ ಪ್ರಸ್ತಾಪವ ಚರ್ಚೆ ಹಂತದಲ್ಲಿದೆ, ಯಾವುದೇ ಕ್ಷಣದಲ್ಲಿ ನಿರ್ಧಾರ ಆಗಬಹುದು ಅನ್ನುವ ವರದಿಗಳಿದ್ದಾವೆ. ಒಂದು, ತೈಲ ಕಂಪನಿಗಳು ಲಾಭದಲ್ಲಿದ್ದಾವೆ ಅಂತ ಹೇಳಿದೆ. ಮೊದಲಿಗೆ ನಷ್ಟ ಆಗ್ತಾ ಇದ್ದಾಗ ಎಷ್ಟಿತ್ತು, ಲಾಭ ಎಷ್ಟಾಗ್ತಿದೆ ಅನ್ನೋದನ್ನು ನೋಡಿದ್ರೆ, ನಷ್ಟದ ಅವಧಿಯಲ್ಲಿ ಒಂದು ಪೆಟ್ರೋಲ್ಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೂ ಮೊದಲು ತೈಲ ಕಂಪನಿಗಳಿಗೆ, ಸರ್ಕಾರಿ ಸ್ವಾಮ್ಯದ ಮೂರು ತೈಲ ಕಂಪನಿಗಳಿಗೆ ಒಂದು ಲೀಟರ್ ಪೆಟ್ರೋಲನ್ನು ಮಾರಾಟ ಮಾಡಿದರೆ ಹದಿನೇಳು ರೂಪಾಯಿ ನಷ್ಟ ಆಗ್ತಾ ಇತ್ತು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೂ ಎರಡರಕ್ಕೂ ಹಿಂದೆ. ಒಂದು ಲೀಟರ್ ಡೀಸೆಲನ್ನು ಮಾರಾಟ ಮಾಡಿದಾಗ ನಷ್ಟದ ಪ್ರಮಾಣ ಮೂವತ್ತೈದು ರೂಪಾಯಿ ಇತ್ತು ತೈಲ ಕಂಪನಿಗಳಿಗೆ. ಈ ನಷ್ಟದ ಪ್ರಮಾಣವನ್ನು ಕೇಂದ್ರ ಸರ್ಕಾರ ತುಂಬಿಕೊಡ್ತಾ ಇತ್ತು, ನಷ್ಟದ ಪರಿಹಾರವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಆದರೆ ಈಗ ಈ ತೈಲ ಕಂಪನಿಗಳು ಒಂದು ಲೀಟರ್ ಪೆಟ್ರೋಲ್ನ ಮೇಲೆ ಎಂಟರಿಂದ ಹತ್ತು ರೂಪಾಯಿ ಲಾಭವನ್ನು ಮಾಡಿಕೊಳ್ತವೆ because of ಕಚ್ಚಾ ತೈಲ ಬೆಲೆ ಇಳಿಕೆಯಾಗಿದೆ. ಒಂದು ಲೀಟರ್ ಡೀಸೆಲ್ನ ಮೇಲೆ ಲಾಭ ಮೂರರಿಂದ ನಾಲ್ಕು ರೂಪಾಯಿ ಆಗ್ತಾ ಇದೆ. ಹಾಗಾಗಿ ಈ ಲಾಭದ ಪ್ರಮಾಣವನ್ನು ಜನರಿಗೆ ವರ್ಗಾಯಿಸುವ ನಿಟ್ಟಿನಲ್ಲಿ ಒಂದು ನಿರ್ಧಾರ ಆಗುತ್ತೆ ಅನ್ನುವ ವರದಿಗಳು, ಮಾಹಿತಿಗಳು ಬರ್ತಾ ಇದ್ದಾವೆ. ಇದು ಲಾಭ ಮತ್ತು ನಷ್ಟದ ವಿಷಯ. ಈಗ ಎಂಟರಿಂದ ಹತ್ತು ರೂಪಾಯಿ ಲಾಭ ಆಗ್ತಾ ಇದೆ ಪೆಟ್ರೋಲ್ನಲ್ಲಿ, ಡೀಸೆಲ್ನಲ್ಲಿ ಮೂರಿಂದ ನಾಲ್ಕು ರೂಪಾಯಿ. ಅಷ್ಟು ಪ್ರಮಾಣದಲ್ಲಿ ಲಾಭ ಇದ್ದದ್ದನ್ನು ಜನರಿಗೆ ವರ್ಗಾವಣೆ ಮಾಡಿದರೆ ಪೆಟ್ರೋಲ್ನ ಬೆಲೆ ಎಂಟರಿಂದ ಹತ್ತು ರೂಪಾಯಿ ಕಡಿಮೆ ಮಾಡಬಹುದು, ಡೀಸೆಲ್ನ ಬೆಲೆ ಮೂರರಿಂದ ನಾಲ್ಕು ರೂಪಾಯಿ ಕಡಿಮೆ ಮಾಡಬಹುದು ಅನ್ನುವ ಪ್ರಸ್ತಾಪ ಪೆಟ್ರೋಲಿಯಂ ಸಚಿವಾಲಯ ಮತ್ತು ಹಣಕಾಸು ಸಚಿವಾಲಯದ ಮಧ್ಯೆ ನಡೀತಾ ಇದೆ. ಒಂದೂವರೆ ವರ್ಷ ಆಯಿತು ಅಂತ ಹೇಳಿದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಬದಲಾವಣೆಗಳಾಗಿ. ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯ ಬಾರಿಗೆ ತೈಲ ಬೆಲೆಯಲ್ಲಿ ಬದಲಾವಣೆಯಾಗಿದ್ದು, ಆಗ ಮೇ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪೆಟ್ರೋಲ್ನ ಬೆಲೆಯನ್ನು ಒಂಬತ್ತೂವರೆ ರೂಪಾಯಿ ಇಳಿಸಲಾಗಿತ್ತು, ಡೀಸೆಲ್ನ ಬೆಲೆಯನ್ನು ಏಳು ರೂಪಾಯಿ ಇಳಿಕೆ ಮಾಡಲಾಗಿತ್ತು. ಇದು ನೇರವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಹಾಕುವಂತಹ ಅಬಕಾರಿ ಸುಂಕವನ್ನು ಇಳಿಕೆ ಮಾಡಿತ್ತು. ಅಬಕಾರಿ ಸುಂಕ ಪೆಟ್ರೋಲ್ ಮೇಲೆ ಎಂಟು ರೂಪಾಯಿ ಇಳಿಕೆ ಮಾಡಿತ್ತು. ಅದರ ಪರಿಣಾಮವಾಗಿ ಒಟ್ಟಾರೆ ಬೆಲೆ ಒಂದು ಲೀಟರ್ಗೆ ಒಂಬತ್ತೂವರೆ ರೂಪಾಯಿ ಕಡಿಮೆಯಾಗಿತ್ತು. ಡೀಸೆಲ್ನ ಮೇಲೆ ಆರು ರೂಪಾಯಿ ಅಬಕಾರಿ ಸುಂಕವನ್ನು ಇಳಿಕೆ ಮಾಡಿತ್ತು modi ಸರ್ಕಾರ. ಅದರ ಪರಿಣಾಮವಾಗಿ ಡೀಸೆಲ್ನ ಬೆಲೆ ಏಳು ರೂಪಾಯಿ ಇಳಿಕೆಯಾಗಿತ್ತು ಮಾರ್ಕೆಟಲ್ಲಿ. ಅದಾದ ನಂತರ ಒಂದೂವರೆ ವರ್ಷದಲ್ಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ. ತೈಲ ಬೆಲೆ ಇಳಿಕೆಗೂ ಮುನ್ನ, ಅಂದರೆ ಒಂದೂವರೆ ವರ್ಷದ ಹಿಂದೆ ತೈಲ ಬೆಲೆ ಇಳಿಕೆಗೂ ಮುನ್ನ ಎಷ್ಟಿತ್ತು? ಆಲ್ ಟೈಮ್ ಹೈ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡು ಮೇನಲ್ಲಿ ನೂರ ಹನ್ನೊಂದು ರೂಪಾಯಿ ಇತ್ತು ಪೆಟ್ರೋಲ್ನ ಬೆಲೆ, ಬೆಂಗಳೂರಿನ ರೇಟ್ ಇದು ನೂರ ಹನ್ನೊಂದು ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತೆರಡು ಮೇ ಇಪ್ಪತ್ತೆರಡಕ್ಕೆ. ಡೀಸೆಲ್ನ ಬೆಲೆ ತೊಂಬತ್ನಾಲ್ಕು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ ಇತ್ತು. ಆದರೆ ಈಗ ಅದು ನೂರ ಒಂದು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಇದೆ. ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ ಎಂಬತ್ತೇಳು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇದೆ. ಇದರಲ್ಲಿ ಇನ್ನೂ ಹತ್ತು ರೂಪಾಯಿ, ಎಂಟರಿಂದ ಹತ್ತು ರೂಪಾಯಿ ಕಡಿಮೆ ಆಗುತ್ತೆ ಪೆಟ್ರೋಲ್ಗೆ, ಡೀಸೆಲ್ಗೆ ಮೂರರಿಂದ ನಾಲ್ಕು ಅಥವಾ ನಾಲ್ಕರಿಂದ ಐದು ಅನ್ನುವಂತಹ ಚರ್ಚೆಗಳು, ಪ್ರಸ್ತಾಪ ಹಣಕಾಸು ಸಚಿವಾಲಯದ ಮುಂದೆ ಇದೆ. ಎಷ್ಟಾಗುತ್ತೆ ಅನ್ನೋದು ಘೋಷಣೆ ಆಗಬೇಕಿದೆ.
ನಮ್ಮ ದೇಶದ ಸಿಸ್ಟಮ್ ಹೇಗಿದೆ ಅಂತಂದರೆ ಒಂದು ಗಾದೆ ಇದೆ, ಮೂಗಿಗಿಂತ ಮೂಗ್ತಿ ಭಾರ ಅಂತ. ಹಾಗೆ ನಮ್ಮಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಮೂಲ ಬೆಲೆಗಿಂತ ಟ್ಯಾಕ್ಸೇ ಜಾಸ್ತಿ. ಪೆಟ್ರೋಲ್ ಡಬಲ್ ಆಗಿ ಟ್ಯಾಕ್ಸ್ ಇರುತ್ತೆ. ಎಲ್ಲ ಉತ್ಪನ್ನಗಳಿಗೂ ಎಲ್ಲ ಪ್ರಾಡಕ್ಟ್ಗಳಿಗೂ ನಮ್ಮಲ್ಲಿ ಜಿ ಎಸ್ ಟಿ ಇದೆ. ಆದರೆ ಪೆಟ್ರೋಲಿಯಂ ಪ್ರಾಡಕ್ಟ್ಗಳಿಗೆ ಜಿ ಎಸ್ ಟಿ ಇಲ್ಲ, ವ್ಯಾಟ್ ಇದೆ. ರಾಜ್ಯ ಸರ್ಕಾರಗಳು ವ್ಯಾಟ್ ಹೇರಿಕೆಯನ್ನು ಮಾಡ್ತವೆ, ವ್ಯಾಟ್ ಟ್ಯಾಕ್ಸನ್ನು, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸನ್ನು ಹಾಕ್ತವೆ. ಕೇಂದ್ರ ಸರ್ಕಾರ ಅಬಕಾರಿ ಸುಂಕವನ್ನು ವಿಧಿಸುತ್ತವೆ. ಒಂದು ಲೀಟರ್ನ ಪೆಟ್ರೋಲ್ ಮೇಲೆ ಎಷ್ಟು ಟ್ಯಾಕ್ಸ್ ಇದೆ, ಎಷ್ಟು ಇತ್ತು, ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಎಷ್ಟಿತ್ತು, ಬಿ ಜೆ ಪಿಯ ಸರ್ಕಾರದ ಅವಧಿಯಲ್ಲಿ ಎಷ್ಟಿತ್ತು ಅಂತ ನಾನು ತೋರಿಸ್ತೀನಿ ನಿಮಗೆ. ಪೆಟ್ರೋಲ್ನ ಮೇಲೆ ಯು ಪಿ ಎ ಸರ್ಕಾರ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಅಬಕಾರಿ ಸುಂಕವನ್ನು ಹಾಕ್ತಾ ಇತ್ತು. ಇದು ಕೇಂದ್ರ ಸರ್ಕಾರದ ಸುಂಕ ಮಾತ್ರ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಸುಂಕ, ಅದು ವ್ಯಾಟ್ನ ಅಡಿಯಲ್ಲಿ ಬರುತ್ತವೆ. ಪೆಟ್ರೋಲ್ನ ಸುಂಕ ಕೇಂದ್ರ ಸರ್ಕಾರ ಯು ಪಿ ಎ ಇದ್ದಾಗ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಹಾಕ್ತಾ ಇತ್ತು. ಡೀಸೆಲ್ನ ಮೇಲೆ ನಾಲ್ಕು ರೂಪಾಯಿ ಐವತ್ತು ಪೈಸೆ ಇತ್ತು. ಈಗ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಪೆಟ್ರೋಲ್ನ ಮೇಲೆ ಜಿ ತೆರಿಗೆ ಅಬಕಾರಿ ಸುಂಕ ಹತ್ತೊಂಬತ್ತು ರೂಪಾಯಿ ತೊಂಬತ್ತು ಪೈಸೆ ಇದೆ, ಇಪ್ಪತ್ತು ರೂಪಾಯಿ ಹೆಚ್ಚು ಕಡಿಮೆ. ಡೀಸೆಲ್ನ ಮೇಲೆ ಹದಿನೈದು ರೂಪಾಯಿ ಎಂಬತ್ತು ಪೈಸೆ ಇದೆ. ಈ ಟ್ಯಾಕ್ಸು ಮೂವತ್ತೆರಡು ರೂಪಾಯಿಗೆ ಹೋಗಿತ್ತು. ಪೆಟ್ರೋಲ್ನ ಮೇಲೆ ಮೂವತ್ತೆರಡು ರೂಪಾಯಿ ಇತ್ತು, ಡೀಸೆಲ್ನ ಮೇಲೆ ಹದಿನೈದು ಮೂವತ್ತೊಂದು ರೂಪಾಯಿ ಇತ್ತು. ಈ ಬೆಲೆಯನ್ನು ಎರಡು ಹಂತಗಳಲ್ಲಿ ಇಳಿಕೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ನಲ್ಲಿ ಒಂದಷ್ಟು ಇಳಿಕೆಯನ್ನು ಮಾಡ್ತು ಅಬಕಾರಿ ಸುಂಕದಲ್ಲಿ ಕೇಂದ್ರ ಸರ್ಕಾರ. ಆ ನಂತರ ಎರಡು ಸಾವಿರದ ಇಪ್ಪತ್ತೆರಡರ ಮೇನಲ್ಲಿ ಇಳಿಕೆ ಮಾಡ್ತು. ಇಳಿಕೆ ಮಾಡಿದ ನಂತರ ಹತ್ತೊಂಬತ್ತು ರೂಪಾಯಿ ತೊಂಬತ್ತು ಪೈಸೆಗೆ ಅಬಕಾರಿ ಸುಂಕ ಇಳಿದಿದೆ. ಹದಿನೈದು ರೂಪಾಯಿ ಎಂಬತ್ತು ಪೈಸೆ ಡೀಸೆಲ್ಗೆ ಇರುವಂತಹ ಅಬಕಾರಿ ಸುಂಕ ಹದಿನೈದು ರೂಪಾಯಿ ಎಂಬತ್ತು ಪೈಸೆ ಇದೆ. ಯು ಪಿ ಎಗೆ ಹೋಲಿಸಿದರೆ ಎನ್ ಡಿ ಎ ಅವಧಿಯಲ್ಲಿ ಅಬಕಾರಿ ಸುಂಕ ಹೆಚ್ಚಾಗಿದೆ. ಈ ಅಬಕಾರಿ ಸುಂಕ ಹೆಚ್ಚಾಗಿದ್ದೇ ಕರೋನಾದ ಅವಧಿಯಲ್ಲಿ. ಕರೋನಾದ ಅವಧಿಯಲ್ಲಿ ಪೆಟ್ರೋಲ್ ಮತ್ತು ಕಚ್ಚಾ ತೈಲದ ಬೆಲೆ ನಲವತ್ತು ಡಾಲರ್ಗಿಂತಲೂ ಕಡಿಮೆ ಬಂತು. ಆ ಸಂದರ್ಭದಲ್ಲಿ ಅಬಕಾರಿ ಸುಂಕವನ್ನು ಹೆಚ್ಚಳ ಮಾಡಿ ಪೆಟ್ರೋಲ್ ಬೆಲೆಯನ್ನು ಹಾಗೆ ಹೊಂದಾಣಿಕೆ ಮಾಡ್ಕೊಂಡು ಬರಲಾಯಿತು. ಆನಂತರ ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ಮೇನಲ್ಲಿ ಕಡಿಮೆ ಮಾಡಿ ಈ ಹಂತಕ್ಕೆ ಬಂದಿದೆ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಇಳಿಕೆ ಮಾಡುವುದೇ ಆದರೆ ಅದರ ನಷ್ಟವನ್ನು ಯಾರಿಂದ? ಒಂದು ತೈಲ ಕಂಪನಿಗಳಿಗೆ ನಷ್ಟ ಆಗಬೇಕು ಅಥವಾ ಸರ್ಕಾರಕ್ಕೆ ಬರುವಂತಹ ತೆರಿಗೆಯ ಆದಾಯದಲ್ಲಿ ಕೋತ ಆಗಬೇಕು. ಆ ಕಾರಣದಿಂದ ನಷ್ಟ ಯಾರಿಗೆ ಆಗತ್ತೆ? ಹತ್ತೊಂಬತ್ತು ರೂಪಾಯಿ ತೊಂಬತ್ತು ಪೈಸಾ ಪೆಟ್ರೋಲ್ ಮೇಲೆ ತೆರಿಗೆ ಇದೆ. ಆ ತೆರಿಗೆಯನ್ನು ಸರ್ಕಾರ ಇನ್ನಷ್ಟು ಇಳಿಕೆ ಮಾಡುತ್ತಾ ಮಾಡುವ ಸಾಧ್ಯತೆಗಳಿದ್ದಾವೆ, ಅಥವಾ ಆ ನಷ್ಟವನ್ನು ತೈಲ ಕಂಪನಿಗಳಿಗೆ ವಹಿಸುವಂತಹ ಸಾಧ್ಯತೆಗಳು ಇದ್ದಾವೆ. ಕೊನೆಯದಾಗಿ ಪರಿಹಾರವಾಗಿ ಸರ್ಕಾರವೇ ಅದನ್ನು ತುಂಬಿಕೊಡುತ್ತೆ. ಹಾಗಾಗಿ ಡೀಸೆಲ್ನ ಮೇಲಿನ ತೆರಿಗೆ ಹದಿನೈದು ರೂಪಾಯಿ ಎಂಬತ್ತು ಪೈಸೆ ಇದೆ, ಅದು ಕೂಡ ಕಡಿಮೆಯಾಗುವಂತಹ ಸಾಧ್ಯತೆಗಳಿದ್ದಾವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಬೆಲೆ ಏರಿಕೆಯ ಅಸ್ತ್ರವನ್ನು ಪರಿಣಾಮಕಾರಿಯಾಗಿ ಎದುರಿಸಬೇಕು ಅಂದರೆ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಇಳಿಸಬೇಕು ಅನ್ನುವಂತಹ ಚರ್ಚೆಗಳು ಬಿಜೆಪಿಯ ಮಟ್ಟದಲ್ಲಿ ಹಲವು ಬಾರಿ ಚರ್ಚೆಗಳಾದಾಗ ಇತ್ತು. ಆ ನಿಟ್ಟಿನಲ್ಲಿ modi ಸರ್ಕಾರ ಈ ನಿರ್ಧಾರವನ್ನು ಮಾಡುತ್ತೆ ಅನ್ನುವ ಚರ್ಚೆಗಳಿದ್ದಾವೆ.